ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ sky edge YouTube channel. ಇವತ್ತಿನ ಕಾನ್ಸೆಪ್ಟ್ ಏನು ಅಂತಂದ್ರೆ, ಪದ್ಮ ಪ್ರಶಸ್ತಿಗಿಲ್ಲ ಆರ್ಥಿಕ ಭದ್ರತೆ. ಈ ಕಾನ್ಸೆಪ್ಟ್ ಮೇಲೆ ಈ ವಿಡಿಯೋನ ಕ್ರಿಯೇಟ್ ಮಾಡಿರ್ತೀನಿ. ನೀವು ಅನ್ಕೋಬಹುದು, ಏನ್ PadmaShri ಪ್ರಶಸ್ತಿಗೆ ಆರ್ಥಿಕ ಭದ್ರತೆ ಇಲ್ವಾ? ಇದು ನಮ್ಮ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ಇದ್ರ ಬಗ್ಗೆ ಏನ್ ಮಾತಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ನೋಡ್ತಿರ್ತೀರಾ. ಬನ್ನಿ, ಮೊದಲು ಪದ್ಮ ಪ್ರಶಸ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಗಣರಾಜ್ಯೋತ್ಸವದ ದಿನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2026ರ ಪದ್ಮ ಪ್ರಶಸ್ತಿಗಳನ್ನ ಪ್ರಕಟ ಮಾಡಲಾಗಿತ್ತು. ನೀವು ಈ ಹಿಂದೆ ವಿಡಿಯೋನ ನೋಡಿಲ್ಲ ಅಂದ್ರೆ ದಯವಿಟ್ಟು ಒಮ್ಮೆ ಹೋಗಿ ನೋಡಿ ಬನ್ನಿ. ಕರ್ನಾಟಕದಲ್ಲಿ ಪದ್ಮ ಪ್ರಶಸ್ತಿ ವಿಜೇತರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಈ ವರ್ಷದಲ್ಲಿ ಕರ್ನಾಟಕದಲ್ಲಿ ಯಾರ್ಯಾರಿಗೆ ಪದ್ಮ ಪ್ರಶಸ್ತಿಗಳು ಸಿಕ್ಕಿದೆ ಅಂತ ನೋಡೋದಾದ್ರೆ, ಶತಾಯುಷಿ ಆರ್ ಗಣೇಶ್ ಇವರಿಗೆ PadmaBhushan ಪ್ರಶಸ್ತಿ ದೊರೆತಿದೆ. ಹಾಗೆ ಉಳಿದ 7 ಮಂದಿಗೆ PadmaShri ಪ್ರಶಸ್ತಿ ಸಿಕ್ಕಿದೆ. ಅವ್ರು ಯಾರ್ಯಾರು ಅಂತ ನೋಡೋದಾದ್ರೆ, ಡಾಕ್ಟರ್ ಸುರೇಶ್ ಅನಗವಾಡಿ ವೈದ್ಯಕೀಯ ಕ್ಷೇತ್ರ, ಅಂಕೇಗೌಡರು ಸಮಾಜ ಸೇವೆ, ಜಗನ್ನಾಥ್ ರವರು ವ್ಯಾಪಾರ ಮತ್ತು ಉದ್ದಿಮೆ, ಪ್ರಭಾಕರ ಕೋರೆ ಅವರಿಗೆ ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ PadmaShri ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಎಸ್.ಜಿ. ಸುಶೀಲಮ್ಮ ಅವರಿಗೆ ಸಮಾಜ ಸೇವೆಯಲ್ಲಿ ಪ್ರಶಸ್ತಿ ಸಿಕ್ಕಿದೆ. ಶಶಿಶೇಖರ್ ವೆಂಪತಿ ಇವರಿಗೆ ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ PadmaShri ಸಿಕ್ಕಿದ್ರೆ, ಶುಭಾ ವೆಂಕಟೇಶ್ ಅಯ್ಯಂಗಾರ್ ಇವರಿಗೆ ವಿಜ್ಞಾನ ಮತ್ತು ಎಂಜಿನಿಯರಿಂಗ್ ವಿಭಾಗದಲ್ಲಿ PadmaShri ಪ್ರಶಸ್ತಿಯನ್ನ ನೀಡಲಾಗಿದೆ. ಭಾರತ ಸರ್ಕಾರ ನೀಡುವಂತಹ PadmaShri, PadmaVibhushan ಮತ್ತು PadmaBhushan ಪ್ರಶಸ್ತಿಗಳು ದೇಶದ ಅತ್ಯಂತ ಅತ್ಯುನ್ನತ ನಾಗರಿಕ ಗೌರವಗಳು. ಈ ಪ್ರಶಸ್ತಿಗಳು ಏನನ್ನ ತೋರಿಸುತ್ತೆ, ಈಗ ಏನನ್ನ ತೋರಿಸ್ತಿದೆ ಅಂತ ನೋಡೋದಾದ್ರೆ, ರಾಷ್ಟ್ರಪತಿ ಭವನದ ವೈಭವವನ್ನು ನೋಡ್ಬೋದು, ಮಾಧ್ಯಮಗಳ ಹೊಗಳಿಕೆಯನ್ನು ನೋಡ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿನಂದನೆಯ ಮಹಾಪೂರವೇ ಸಿಗುತ್ತೆ. ಹಾಗೆ ಪ್ರಶಸ್ತಿ ಪುರಸ್ಕೃತರಿಗೆ ಕೆಲವು ಕ್ಷಣಗಳ, ಅತ್ಯಂತ ಕೆಲವು ಕ್ಷಣಗಳ ರಾಷ್ಟ್ರೀಯ ಸಂಭ್ರಮ ಅಷ್ಟೆ. ಆ ಸಡಗರ ಮುಗಿದ ಮೇಲೆ ಪುರಸ್ಕೃತರು ಅವ್ರ ಜೀವನದಲ್ಲಿ ಏನು ಬದಲಾವಣೆ ಆಗುತ್ತೆ ಅಂತ ಅಂದ್ರೆ ನೋ ಆನ್ಸರ್. ಈವರೆಗೆ PadmaShri ಪ್ರಶಸ್ತಿ ಪಡೆದಂತಹ ಹೆಚ್ಚಿನವರು ತಮ್ಮ ಜೀವನದ ಕೊನೆಯ ಕಾಲವನ್ನ ಆರ್ಥಿಕ ಅಸ್ಥಿರತೆ, ಅನಾರೋಗ್ಯ ಮತ್ತು ವ್ಯವಸ್ಥೆಯ ನಿರ್ಲಕ್ಷ್ಯವನ್ನ ಎದುರಿಸ್ತಿದ್ದಾರೆ. ಕೆಲವು ಕ್ಷೇತ್ರದಿಂದ ಆಯ್ಕೆಯಾದಂತಹ ಕೆಲವು ಪುರಸ್ಕೃತರಿಗೆ ಮಾತ್ರ ಈ ವಿಚಾರ ಅಂಟೋದಿಲ್ಲ. ಯಾಕಂದ್ರೆ ಅವರ ಕ್ಷೇತ್ರ ಯಾವುದು ಅಂತ ನೋಡೋದಾದ್ರೆ, ವೈದ್ಯಕೀಯ ಕ್ಷೇತ್ರ, ವ್ಯಾಪಾರ, ಉದ್ದಿಮೆ, ವಿಜ್ಞಾನ ಮತ್ತು ಎಂಜಿನಿಯರಿಂಗ್ ವಿಭಾಗದ ಈ ಕೆಲವು ವಿಭಾಗದಲ್ಲಿ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳು ಅವರಿಗೆ ಈ ರೀತಿಯ ಆರ್ಥಿಕ ನಷ್ಟ ಅಥವಾ ಅನಾರೋಗ್ಯದಲ್ಲಿ ವ್ಯವಸ್ಥೆಯ ನಿರ್ಲಕ್ಷ್ಯವನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅವರು ಈ ಅವಾರ್ಡ್ಗಳನ್ನ ತಗೊಳ್ಳೋದಕ್ಕೂ ಮೊದಲೇ ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲಿ ಇರ್ತಾರೆ. ಆದ್ರೆ ಸಮಾಜ ಸೇವೆ, ಜಾನಪದ, ಸಾಹಿತ್ಯ ಮುಂತಾದ ಕ್ಷೇತ್ರಗಳಲ್ಲಿನ ಹಲವು ಸಾಧಕರು ಅವರ ಸೀಮಿತ ಆದಾಯದೊಂದಿಗೆ ಕಷ್ಟದ ಜೀವನವನ್ನ ನಡೆಸ್ತಿದ್ದಾರೆ. ಇವತ್ತಿಗೂ ಕೂಡ ಈ ಹಿಂದೆ ಸಿಕ್ಕಿರುವಂತಹ ಎಷ್ಟೋ PadmaShri ಅವಾರ್ಡ್ಗಳನ್ನ ಪಡೆದಿರುವಂತಹ ಈ ಕ್ಷೇತ್ರದ ವ್ಯಕ್ತಿಗಳಿಗೆ, ಅಂದ್ರೆ ಸಮಾಜ ಸೇವೆ, ಜಾನಪದ, ಸಾಹಿತ್ಯ ಈ ತರದ ಕ್ಷೇತ್ರಗಳಿಂದ ಬಂದಂತಹ ವಿಜೇತರಿಗೆ ಅವರ ಜೀವನದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕೂಡ ಸಿಗ್ತಾ ಇಲ್ಲ.
ಮೊದಲು ಈ ಪದ್ಮ ಪ್ರಶಸ್ತಿಗಳನ್ನ ಕೊಡುವಾಗ ಅದರ ಜೊತೆಗೆ ಏನೇನನ್ನ ಕೊಡ್ತಾರೆ ಅಂತ ನೋಡೋದಾದ್ರೆ, ಯಾವುದೇ ನಗದು ಬಹುಮಾನ ಅಥವಾ ಹಣಕಾಸು ಅನುದಾನವನ್ನ ನೀಡೋದಿಲ್ಲ. ಈ ಪ್ರಶಸ್ತಿ ಒಂದು ಪದಕ ಅಂದ್ರೆ ಮೆಡಲ್ ಹಾಗೂ ಭಾರತದ ರಾಷ್ಟ್ರಪತಿ ಅವರ ಸಹಿ ಇರುವಂತಹ, ಅವರ ಸಿಗ್ನೇಚರ್ ಇರುವಂತಹ ಒಂದು ಪ್ರಮಾಣ ಪತ್ರವನ್ನ ಒಳಗೊಂಡಿರ್ತದೆ. ಪದ್ಮ ಪ್ರಶಸ್ತಿ ಪುರಸ್ಕೃತರಿಗೆ ಯಾವುದೇ ಪಿಂಚಣಿ ಅಥವಾ ಗೌರವಧನ ನೀಡುವ ವ್ಯವಸ್ಥೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಈವರೆಗೂ ಮಾಡಿಲ್ಲ. ಈ ಕುರಿತು ಈ ನಿರ್ಧಾರವನ್ನ ರಾಜ್ಯ ಸರ್ಕಾರಗಳೇ ತೆಗೆದುಕೊಳ್ಬೇಕಾಗಿರುತ್ತೆ. ಕೆಲವು ರಾಜ್ಯ ಸರ್ಕಾರಗಳು ಪುರಸ್ಕೃತರಿಗೆ ಆರ್ಥಿಕ ಅನುಕೂಲವನ್ನ ಕಲ್ಪಿಸಿಕೊಟ್ಟಿದೆ. ಅದರಲ್ಲಿ ಉದಾಹರಣೆ ಎಂಬಂತೆ ಒಡಿಶಾ ರಾಜ್ಯ ಸರ್ಕಾರ ತನ್ನ ಪದ್ಮ ಪ್ರಶಸ್ತಿ ಪುರಸ್ಕೃತರಿಗೆ ಮಾಸಿಕವಾಗಿ 30,000 ಗೌರವಧನವನ್ನ ನೀಡ್ತಿದೆ. ಹಾಗೆ ತೆಲಂಗಾಣ ಸರ್ಕಾರ ನೋಡೋದಾದ್ರೆ PadmaBhushan ಮತ್ತು PadmaVibhushan ಪುರಸ್ಕೃತರಿಗೆ ಮಾಸಿಕವಾಗಿ 25,000 ಪಿಂಚಣಿಯನ್ನ ನೀಡ್ತಾ ಬಂದಿದೆ. PadmaShri ಪ್ರಶಸ್ತಿ ವಿಜೇತರಿಗೆ ಇದೇ ತೆಲಂಗಾಣ ಸರ್ಕಾರ ಒಮ್ಮೆ ಮಾತ್ರ ಅಂದ್ರೆ ಓವರ್ ಆಲ್ ಒಟ್ಟಿಗೆ ಅಮೌಂಟ್ ಅನ್ನ ಕೊಟ್ಬಿಡುತ್ತೆ, 25 ಲಕ್ಷ ಅಮೌಂಟ್ ಅನ್ನ ಬಹುಮಾನ ಆಗಿ ನೀಡುತ್ತೆ. ಹರಿಯಾಣ ರಾಜ್ಯ ಸರ್ಕಾರ ಪದ್ಮ ಪುರಸ್ಕೃತರಿಗೆ ಮಾಸಿಕವಾಗಿ 10,000 ಪಿಂಚಣಿಯನ್ನ ನೀಡ್ತಿದೆ. ಉತ್ತರ ಪ್ರದೇಶದಲ್ಲಿ ನೋಡೋದಾದ್ರೆ 50,000 ಪಿಂಚಣಿ ನೀಡ್ತಾ ಇದೆ. ಉಳಿದ ರಾಜ್ಯಗಳಲ್ಲಿ ಈ ರೀತಿಯ ಅನುಕೂಲಗಳನ್ನ ಈವರೆಗೂ ಮಾಡಿಕೊಟ್ಟಿಲ್ಲ. ಪದ್ಮ ಪ್ರಶಸ್ತಿಗಳನ್ನ ಪಡೆದವರು ತಮ್ಮ ಬದುಕನ್ನ ಸಂಪೂರ್ಣವಾಗಿ ಸಮಾಜ ಸೇವೆಗೆ ಅರ್ಪಿಸಿರ್ತಾರೆ. ರಾಷ್ಟ್ರದ ಅತ್ಯುನ್ನತ ಗೌರವಕ್ಕೆ ಪಾತ್ರರಾಗಿರುವಂತಹ ವ್ಯಕ್ತಿ ಅವರ ವಯಸ್ಸಾದ ಕಾಲದಲ್ಲಿ ಕೂಡ ಮೂಲ ಸೌಲಭ್ಯಗಳಿಗಾಗಿ ಹೋರಾಡಬೇಕಾದಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಒಡಿಶಾದ PadmaShri ಪುರಸ್ಕೃತರಾದಂತಹ ನೃತ್ಯ ಕಲಾವಿದರೊಬ್ರು ಗಂಭೀರ ಅನಾರೋಗ್ಯಕ್ಕೆ ಒಳಗಾಗಿ ತಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ವೈದ್ಯಕೀಯ ಸೌಲಭ್ಯವನ್ನ ತಾವು ಭರಿಸೋದಕ್ಕೂ ಆಗದೆ ಇರುವಂತಹ ಪರಿಸ್ಥಿತಿಯನ್ನು ಹೊಂದಿರುವುದನ್ನ ನಾವು ನೋಡಿದ್ವಿ. ರಾಜಸ್ಥಾನದಲ್ಲಿ PadmaShri ಪ್ರಶಸ್ತಿ ಪಡೆದಂತಹ ಜಾನಪದ ಗಾಯಕರೊಬ್ರು ತಮ್ಮ ಕೊನೆಯ ದಿನಗಳಲ್ಲಿ ಆರೋಗ್ಯ ಸೌಲಭ್ಯಗಳೇ ಇಲ್ದೇನೆ ಕಷ್ಟವನ್ನ ಅನುಭವಿಸಿರುವಂತದ್ದನ್ನ ದಾಖಲೆಗಳ ಮೂಲಕ ನೋಡ್ಬೋದು. ಹಾಗೇನೆ ಒಡಿಶಾದ ಕಲಾವಿದರೊಬ್ರು PadmaShri ಪ್ರಶಸ್ತಿ ಸ್ವೀಕರಿಸಲು ಅವರಿಗೆ ದೆಹಲಿಗೆ ಹೋಗೋದಕ್ಕೂ ಕೂಡ ಹಣ ಇರಲಿಲ್ಲ. ಅಂಚೆಯಲ್ಲಿ ಅಂದ್ರೆ ಪೋಸ್ಟ್ ಆಫೀಸಲ್ಲಿ ಕಳಿಸೋದಕ್ಕೆ ಸರ್ಕಾರಕ್ಕೆ ಮನವಿ ಮಾಡಿರುವಂತಹ ಉದಾಹರಣೆಗಳನ್ನ ನಾವು ನೋಡ್ಬೋದು. ಹೀಗೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಪಡೆದಿದ್ರು ಕೂಡ ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವಂತಹ ಎಷ್ಟೋ ಪದ್ಮ ಪ್ರಶಸ್ತಿ ಪುರಸ್ಕೃತರು ಅನೇಕ ರಾಜ್ಯಗಳಲ್ಲಿ ಇವತ್ತಿಗೂ ಇದ್ದಾರೆ. 2018ರಲ್ಲಿ ಪದ್ಮ ಪ್ರಶಸ್ತಿ ಪಡೆದಂತಹ ಕೆಲವರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ತಮ್ಮ ಪಿಂಚಣಿ ಯೋಜನೆಯನ್ನ ಕೊಡುವಂತೆ ಒತ್ತಾಯ ನಡೆಸಿದ್ರು, ಹಾಗೆ ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ಇದು ನಮ್ಮ ದೇಶದ ದುರ್ಗತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೇಶದ ಅತ್ಯಂತ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ, PadmaShri ಪ್ರಶಸ್ತಿಯನ್ನ ಪಡೆದವರು ತಮ್ಮ ಜೀವಿತಾವಧಿಯ ಕೊನೆಯ ಕ್ಷಣಗಳಲ್ಲಿ ಸುಖವಾದ ಜೀವನವನ್ನ ನಡೆಸೋದಕ್ಕೆ ಸಾಧ್ಯವಾಗ್ದೇನೆ ಪ್ರತಿಭಟನೆಗಳನ್ನ ಮಾಡ್ತಾರೆ, ಪಿಂಚಣಿಯನ್ನ ಕೊಡಿ ಅಂತ ಪ್ರತಿಭಟನೆಗಳನ್ನ ಮಾಡ್ತಾರೆ ಅಂತ ಅಂದ್ರೆ ಖಂಡಿತ ಇದು ನಮ್ಮ ದೇಶದ ದುರ್ಗತಿ ಅಂತಾನೆ ಹೇಳ್ಬೋದು.
ನಾನಿಲ್ಲಿ ಎಕ್ಸಾಂಪಲ್ ಆಗಿ ತಗೊಳ್ತೀನಿ. ಈಗ ರೀಸೆಂಟ್ ಆಗಿ ಒಂದು ಕರೀಂ ಖಾನ್ ಸೌಹಾರ್ದ ಪ್ರಶಸ್ತಿ ಅಂತ ವಿತರಣೆಯನ್ನ ಮಾಡಲಾಗಿತ್ತು. ಇದು ರಾಜ್ಯ ಮಟ್ಟದ ಪ್ರಶಸ್ತಿ. ಈ ಪ್ರಶಸ್ತಿ ಕರ್ನಾಟಕ ಸಂಘ ನೀಡಿರುವಂತಹ ಕರೀಂ ಖಾನ್ ಸೌಹಾರ್ದ ಪ್ರಶಸ್ತಿ. ಈ ಪ್ರಶಸ್ತಿ ಕೆಜಿಎಫ್ನ ಅಚ್ಯುತ್ ಅವರು ಆಯ್ಕೆಯಾಗಿದ್ರು. ಈ ಒಂದು ರಾಜ್ಯದಲ್ಲಿ ಕೊಡುವಂತಹ ಪ್ರಶಸ್ತಿಗೂ ಕೂಡ ಹಣಕಾಸಿನ ಸಹಾಯವನ್ನ ಮಾಡ್ತಾರೆ. ಎಕ್ಸಾಂಪಲ್, ಒಂದು 20,000, 50,000 ಅಮೌಂಟನ್ನು ಕೊಡ್ತಾರೆ. ಹಾಗೆ ಈಗ ರೀಸೆಂಟಾಗಿ ಕೊಟ್ಟಂತಹ ಪ್ರಶಸ್ತಿಗಳನ್ನ ನೋಡೋದಾದ್ರೆ, ರಾಜ್ಯ ಸರ್ಕಾರ ನೀಡಿದಂತಹ 2020 ಹಾಗೂ 21ನೇ ಸಾಲಿನ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ, ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ, ವಿಷ್ಣುವರ್ಧನ ಪ್ರಶಸ್ತಿ, ಈ ರೀತಿಯ ಹಲವಾರು ಪ್ರಶಸ್ತಿಗಳ ಲಿಸ್ಟ್ ಔಟ್ನ ನಾವು ಮಾಡ್ಬೋದು. ಈ ಎಲ್ಲ ಪ್ರಶಸ್ತಿಗಳು ಒಂದು ನಿಗದಿತ ಮೊತ್ತ ಅಂತ ಇರುತ್ತೆ. ಆ ಮೊತ್ತ ಆ ಪಡೆದಂತಹ ವ್ಯಕ್ತಿಗಳಿಗೆ ಯಾವುದೋ ರೂಪದಲ್ಲಿ ಸಹಾಯವನ್ನ ಮಾಡುತ್ತೆ. ಎಲ್ಲವನ್ನ ಹಣಕಾಸಿನಿಂದನೇ ಅಳೆಯೋದಕ್ಕೆ ಆಗಲ್ಲ. ಹಣಕಾಸು ತುಂಬಾ ಮುಖ್ಯ. ಹಾಗೇನೆ ಪದ್ಮ ಪ್ರಶಸ್ತಿ ಪುರಸ್ಕೃತರಿಗೆ ಹಣಕಾಸನ್ನ ಸಹಾಯ ಮಾಡಿ ನಮ್ಮ ಹೊಣೆಗಾರಿಕೆಯನ್ನ ತಪ್ಪಿಸ್ಕೊಳ್ಬೇಕು, ಇದು ಖಂಡಿತ ಸುಳ್ಳು. ಮೊದಲು ಆ ಸಾಧಕರನ್ನ ಗೌರವಿಸಬೇಕು. ಹಾಗೆ ಅವರ ಹಿತಾಸಕ್ತಿಗಳಿಗೆ, ಅವರ ಖುಷಿಯನ್ನ, ಅವರ ಏನು ಅನ್ಕೊಂಡಿರ್ತಾರೆ ಅದನ್ನೆಲ್ಲ ನಾವು ಈಡೇರಿಸೋದಕ್ಕೆ ಸಹಾಯವನ್ನ ಮಾಡಬೇಕು. ಇದು ಸರ್ಕಾರದ ಹೊಣೆಗಾರಿಕೆ, ಅದು ರಾಷ್ಟ್ರದ ನೈತಿಕ ಹೊಣೆಗಾರಿಕೆಯೂ ಆಗಿರಬೇಕು. ದೇಶ ನಿರ್ಮಾಣದಲ್ಲಿ ಮಹತ್ತರವಾದಂತಹ ಪಾತ್ರ ವಹಿಸಿರುವಂತಹ ಕಾರಣದಿಂದನೇ ಸಾಧಕರಿಗೆ ಪದ್ಮ ಪುರಸ್ಕಾರಗಳನ್ನ ನೀಡಲಾಗಿರುತ್ತೆ. ಸುಮ್ಮನೆ ಯಾರ್ಯಾರಿಗೋ ಪದ್ಮ ಪುರಸ್ಕಾರವನ್ನ ನೀಡೋದಿಲ್ಲ. ಸಮಾಜ ಸೇವೆ ಅಥವಾ ದೇಶಕ್ಕೆ ಯಾವುದಾದ್ರೂ ರೀತಿಯ ಕೊಡುಗೆಯನ್ನು ಕೊಟ್ಟಿದ್ರೆ ಅಂಥವರನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಪದ್ಮ ಪ್ರಶಸ್ತಿಯನ್ನ ನೀಡಿರ್ತಾರೆ. ಆ ಗೌರವ ಸಂಕೇತವಾಗಿರುವುದು ಬರೀ ಸಂಕೇತಕ್ಕಷ್ಟೇ ಉಳಿಬಾರ್ದು. ದೇಶಕ್ಕೋಸ್ಕರ ಏನೋ ಒಂದು ಸಾಧನೆ ಮಾಡಿರುವಂತಹ ವ್ಯಕ್ತಿಗಳನ್ನೇ ನೀವು ಆಯ್ಕೆ ಮಾಡಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಾದಂತಹ PadmaBhushan, PadmaVibhushan, PadmaShri ಪ್ರಶಸ್ತಿಯನ್ನ ನೀಡಿರ್ತೀರ ಅನ್ನೋದಾದ್ರೆ, ಅವರ ಅಂತ್ಯ ಕಾಲವನ್ನ ಅತ್ಯಂತ ಶ್ರೇಷ್ಠ ಕಾಲವಾಗಿ ಪರಿವರ್ತಿಸುವಂತಹ ಅವಶ್ಯಕತೆ ಖಂಡಿತ ಸರ್ಕಾರದ ಹೊಣೆಯಾಗಿರುತ್ತೆ. ಅವರಿಗೆ ಇವತ್ತಿಗೂ ಕೂಡ ಒಂದು ಪಿಂಚಣಿಯ ವ್ಯವಸ್ಥೆ ಇಲ್ಲ, ಉಚಿತ ಆರೋಗ್ಯ ಯೋಜನೆ ಇಲ್ಲ, ತುರ್ತು ನಿಧಿ ನೆರವು ನೀಡಲ್ಲ. ಈ ರೀತಿ ಸರ್ಕಾರದ ಎಷ್ಟೋ ಸವಲತ್ತುಗಳು ಆ ಪದ್ಮ ಪುರಸ್ಕೃತರಿಗೆ ಇವತ್ತಿನವರೆಗೂ ನೀಡ್ತಾ ಇಲ್ಲ. ಪದ್ಮ ಪುರಸ್ಕೃತರಿಗೆ ನೀಡಿರುವಂತಹ ಗೌರವ ಸಂಕೇತವಾಗಿರುವಂತಹ ಒಂದು ಮೆಡಲ್, ಹಾಗೆ ರಾಷ್ಟ್ರಪತಿ ಸಿಗ್ನೇಚರ್ ಇರುವಂತಹ ಒಂದು ಪ್ರಶಸ್ತಿ ಪ್ರದಾನ ಪತ್ರ, ಇದು ಅವರ ಹೊಟ್ಟೆ ತುಂಬಿಸೋದಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಆರ್ಥಿಕ ಭದ್ರತೆಯನ್ನ ನೀಡೋದ್ರಿಂದ ಖಂಡಿತವಾಗಿಯೂ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ತುಂಬಾ ಉಪಯೋಗ ಆಗುತ್ತೆ. ಯಾಕಂದ್ರೆ ಸಿಕ್ಕಿರುವಂತಹ ಎಲ್ಲ ವ್ಯಕ್ತಿಗಳು ಬಡವರಾಗಿರೋದಿಲ್ಲ. ಈಗ ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಪ್ರಭಾಕರ ಕೋರೆ ಅವರಿಗೆ 2026ರ PadmaShri ಪ್ರಶಸ್ತಿ ಸಿಕ್ಕಿದೆ. ಇವರಿಗೆ ಇವರ ಹೆಸರಲ್ಲೇ ಎಷ್ಟೋ ವಿದ್ಯಾಸಂಸ್ಥೆಗಳಿವೆ, ಇವರಿಗೆ ಅವಶ್ಯಕತೆ ಇರಲ್ಲ. ಆದ್ರೆ ಅದೇ ರೀತಿ ಎಕ್ಸಾಂಪಲ್ ಆಗಿ ನೋಡೋದಾದ್ರೆ, ಪುಸ್ತಕ ಪ್ರೇಮಿ ಅಂಕೇಗೌಡರು, ಇವರಿಗೆ ಸಮಾಜ ಸೇವೆಯಲ್ಲಿ PadmaShri ಪ್ರಶಸ್ತಿ ನೀಡಲಾಗಿದೆ. ಆದರೆ ಇವತ್ತಿಗೂ ಕೂಡ ಅವರು ಸ್ಥಾಪಿಸಿರುವಂತಹ ಆ ಪುಸ್ತಕ ಮನೆಯಲ್ಲಿ ಆ ಪುಸ್ತಕಗಳನ್ನ ವ್ಯವಸ್ಥಿತವಾಗಿ ಜೋಡಿಸೋದಕ್ಕೆ ಜಾಗ ಇಲ್ಲ.
ಅವರು ಇವತ್ತಿಗೂ ಕೂಡ ದಾನಿಗಳನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಅವರ ವಿದ್ಯಾ ಭಂಡಾರವನ್ನು ನೋಡಬೇಕು. ಅವರ ಜೀವಿತಾವಧಿಯಲ್ಲಿ ಸಂಪಾದನೆ ಮಾಡಿರುವಂತಹ ಎಷ್ಟೋ ದುಡ್ಡನ್ನ ಪುಸ್ತಕಗಳ ಸಂಗ್ರಹಣೆಯಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ. ಆದ್ರೆ 20 ಲಕ್ಷಕ್ಕೂ ಅಧಿಕವಾಗಿರುವಂತಹ ಅವರ ಹತ್ರ ಇರುವಂತಹ ಪುಸ್ತಕಗಳನ್ನ ವ್ಯವಸ್ಥಿತವಾಗಿ ಜೋಡಿಸೋದಕ್ಕೆ ಒಂದು ಜಾಗ ಅಂತ ಇಲ್ಲ. ಅಲ್ಲಿ ಕೆಲಸ ಮಾಡೋದಕ್ಕೆ ವ್ಯಕ್ತಿಗಳಿಲ್ಲ. ಆ ವ್ಯಕ್ತಿಗಳಿಗೆ ಸ್ಯಾಲ್ರಿ ಕೊಡುವಂತಹ ಶಕ್ತಿ ಆ ವ್ಯಕ್ತಿಯಲ್ಲಿ ಇಲ್ಲ. ಇದು ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ. ಈ ರೀತಿ ಸಮಾಜ ಸೇವೆಯಲ್ಲಿ ಹಾಗೆ ಜಾನಪದ, ನೃತ್ಯ ಈ ಕ್ಷೇತ್ರಗಳಲ್ಲಿ ಪದ್ಮ ಪ್ರಶಸ್ತಿಯನ್ನ ಪಡೆದಂತಹ ಎಷ್ಟೋ ವ್ಯಕ್ತಿಗಳಿಗೆ ಆರ್ಥಿಕ ಸಹಾಯ ಇವತ್ತಿನವರೆಗೂ ಯಾವುದೇ ರೀತಿ ಸಿಗ್ತಾ ಇಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಈ ಬಹುಮಾನದ ಜೊತೆ ಅವರಿಗೆ ಆರ್ಥಿಕ ಭದ್ರತೆಯ ವ್ಯವಸ್ಥೆಯನ್ನ ಕಲ್ಪಿಸೋದ್ರಿಂದ ಅವರ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಇವರೆಲ್ಲ ಸಾಧಾರಣವಾದ ವ್ಯಕ್ತಿಗಳಲ್ಲ, ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಪಡೆದವರು. ಇವರಿಗೆ ಪಿಂಚಣಿಯನ್ನ ನೀಡಬಹುದು, ಉಚಿತ ಆರೋಗ್ಯ ಯೋಜನೆಯನ್ನ ಮಾಡ್ಬೋದು, ತುರ್ತು ನೆರವು ನಿಧಿಯನ್ನ ಕೊಡ್ಬೋದು. ಹಾಗೆಯೇ ರಾಜ್ಯ ಸರ್ಕಾರಗಳಿಂದ ಹೆಚ್ಚುವರಿ ಬೆಂಬಲ ನೀಡುವಂತೆ ಹೊಸದಾಗಿ ನೀತಿಗಳನ್ನ ರೂಪಿಸಬಹುದು. ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಬೇಂದ್ರೆ ಅಜ್ಜ ಅವರಿಗೆ PadmaShri ಪ್ರಶಸ್ತಿ 1968ರಲ್ಲಿ ಸಿಕ್ಕಿದೆ. ಇದನ್ನ ಇವತ್ತಿಗೂ ಅವರ ಮನೆಯಲ್ಲಿ ನೋಡ್ಬೋದು. ಇದನ್ನ ತಿಳಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.